ಮಿತ್ರರೇ ನಮಸ್ಕಾರ. ನಾವಿವತ್ತು ಶನಿಯ ಮೀನದ ಗೋಚಾರದಿಂದ ಪ್ರಪಂಚದ ಮಟ್ಟದಲ್ಲಿ ಏನಾಗುತ್ತೆ ಅನ್ನುವಂತಹ ವಿಡಿಯೋದ ಎರಡನೇ ಭಾಗ ಬಗ್ಗೆ ಮಾತಾಡೋಣ. ಯಾಕೆ ಅಂತ ಹೇಳಿದ್ರೆ ಮೊದಲನೇ ಭಾಗದಲ್ಲಿ ಮಾತಾಡಿದಾಗ ನಾನು ಎರಡು ಪ್ರಿಡಿಕ್ಷನ್ಗಳನ್ನ ಬಿಟ್ಟು ಬಿಟ್ಟಿದ್ದೆ. ಅದು ಇತ್ತೀಚೆಗೆ ನಾನು ರಿಸರ್ಚ್ ಮಾಡಿದಾಗ ನನಗೆ ಕಂಡಿದ್ದಂಥದ್ದು. ಆ ಎರಡು ಪ್ರಿಡಿಕ್ಷನ್ನ ಈ ವಿಡಿಯೋದಲ್ಲಿ ಮಾತಾಡೋಣ. ಮತ್ತು ಅದಕ್ಕಿನ್ನ ಮೊದಲು ನಾನು ಕೆಲವೊಂದಿಷ್ಟು ಪ್ರಿಡಿಕ್ಷನ್ಗಳನ್ನ ಮಾಡಿದ್ದೆ, ಅದು ಆಗಿದಾವೆ ಕೂಡ ಒಂದಿಷ್ಟು ಮಟ್ಟಿಗೆ, ಅವುಗಳ ಬಗ್ಗೆ ಮಾತಾಡೋಣ. ಮಿತ್ರರೇ, ನಾನು ಮೊದಲನೇದಾಗಿ ಏನ್ ಹೇಳಿದ್ದೆ ಅಂತ ಹೇಳಿದ್ರೆ, ಶನಿ ರಾಹು ಯಾವ ಯಾವಾಗೆಲ್ಲಾನು ಸಂಯೋಜನೆ ಹೊಂದಿದೆಯೋ ಆಗ ಭಾರತದಲ್ಲಿ ಹಿಂದೂ ಮುಸ್ಲಿಂ ಗಲಾಟೆ ಆಗುವಂಥದ್ದು. ಕೇವಲ ಗಲಾಟೆ ಅನ್ನುವಂಥದ್ದು ಎನಿ ಟೈಮ್ ನಡೀತಾನೆ ಇರ್ತದೆ, ಬಟ್ ದೊಡ್ಡ ಮಟ್ಟಿಗೆ ಆಗುವಂಥದ್ದು ಅಂತ ಕೂಡ ಪ್ರೆಡಿಕ್ಟ್ ಮಾಡಿದ್ದೆ. ಬಟ್ ಇತ್ತೀಚೆಗೆ ನೀವು ವಕ್ಫ್ ಬಿಲ್ ಅಮೆಂಡ್ಮೆಂಟ್ ಆದಾಗ ಬೆಂಗಾಳದ ಮುರ್ಷಿದಾಬಾದ್ನಲ್ಲಿ ಏನಾಯ್ತು ಅಂತ ನೀವು ಎಲ್ಲರೂ ನೋಡಿರ್ತೀರಿ. ಯಾಕೆ ಅಂತ ಹೇಳಿದ್ರೆ, ಯಾವ್ಯಾವಾಗ ರಾಹು ಕ್ಲೇಶಕ್ಕೆ ಒಳಗಾಗ್ತಾನೋ ಅಂತ ಹೇಳಿದ್ರೆ ಅಫ್ಲಿಕ್ಷನ್ ಬಾಧೆಗೆ ಒಳಗಾಗ್ತಾನೋ ಆಗೆಲ್ಲ ಆದಾಗ್ಲೂ ಈ ರೀತಿ ಹಿಂದೂ ಮುಸ್ಲಿಂ ಗಲಾಟೆನೋ ಅಥವಾ ಇಂತಹ ಒಂದಿಷ್ಟು ವೈಲೆನ್ಸ್ಗಳು ನಡೆಯುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗಾಗಿದೆ ಕೂಡ ಮಿತ್ರರೇ. ಇನ್ನು ಎರಡನೇದಾಗಿ ನಾನು ಏನ್ ಹೇಳಿದ್ದೆ ಅಂತ ಹೇಳಿದ್ರೆ, ಭೂಕಂಪ ಆಗುತ್ತೆ. ಯಾಕಾಗುತ್ತೆ ಅನ್ನೋದಕ್ಕೂ ಕಾರಣ ಕೊಟ್ಟಿದ್ದೆ. ಕೇತು ಭೂಮಿಯ ರಾಶಿಯಲ್ಲಿ ಕುಳಿತುಕೊಂಡಿದ್ದಾನೆ, ಅದು ಯಾವುದು ಅಂತ ಹೇಳಿದ್ರೆ ಕನ್ಯಾದಲ್ಲಿ ಕುಳಿತುಕೊಂಡಿದ್ದಾನೆ. ಅದನ್ನ ಎರಡು ಮ್ಯಾಲಿಫಿಕ್ ಗ್ರಹಗಳಾದಂತಹ ಶನಿ ಮತ್ತು ರಾಹು ಆಸ್ಪೆಕ್ಟ್ ಮಾಡಿ ಬಾಧೆಗೆ ಒಳಪಡಿಸ್ತಾ ಇರೋದ್ರಿಂದ ಭೂಕಂಪನ ಆಗತ್ತೆ ಅಂತ ಹೇಳಿದ್ದೆ. ಹಾಗೆ ಕೂಡ ನೀವು ಥಾಯ್ಲ್ಯಾಂಡು, ಮಯನ್ಮಾರು ಈ ರೀಜನ್ಗಳಲ್ಲಿ ಏನಾಯ್ತು ಅಂತ ನೋಡಿದ್ರಿ ಕೂಡ ಮಿತ್ರರೇ. ಆದಷ್ಟು ಅಲ್ಲದೆ ಅದು ಒಂದು ಪಾರ್ಟ್ ಆಗಿತ್ತು. ಎರಡನೇ ಪಾರ್ಟ್ ಪ್ರಿಡಿಕ್ಷನ್ ಏನು ಅಂತ ಹೇಳಿದ್ರೆ, ನಮ್ಮ ಭೂಮಿ ಹೇಗೆ ಫಾರ್ಮ್ ಆಗಿದೆ ಅಂತ ಹೇಳಿದ್ರೆ ಪದರಗಳು, ಲೇಯರ್ಸ್ ಇಂದ ಫಾರ್ಮ್ ಆಗಿದೆ. ಇವುಗಳನ್ನ ಪ್ಲೇ ಪ್ಲೇಟ್ಸ್ ಅಂತ ಕರಿತೀವಿ. ಈ ಪ್ಲೇಟ್ಸ್ಗಳು ಮೂವ್ಮೆಂಟ್ ಆಗ್ತಾ ಇರತ್ತೆ. ಇದನ್ನೇನೆ ಪ್ಲೇಟ್ ಟೆಕ್ಟಾನಿಕ್ಸ್ ಥಿಯರಿ ಅಂತ ಕೂಡ ನಾವು ಜಿಯೋಗ್ರಫಿಯಲ್ಲಿ ಕರೆಯುವಂಥದ್ದು. ಯಾವಾಗ ಎರಡು ದೊಡ್ಡ ಪ್ಲೇಟ್ಗಳು ಘರ್ಷಣೆಗೆ ಒಳಗಾಗ್ತವೋ ಆಗ ಭೂಕಂಪ ಅನ್ನುವಂಥದ್ದು ಫಾರ್ಮ್ ಆಗುತ್ತೆ. ಉದಾಹರಣೆಗೆ ಇತ್ತೀಚೆಗೆ ನೀವು ಎಲ್ಲ ವಿಡಿಯೋಗಳಲ್ಲೂ ನೋಡಿರ್ತೀರ. ಅದೇನಂತ ಹೇಳಿದ್ರೆ, ಭಾರತದ ಒಂದು ಪ್ಲೇಟ್ ಇದೆಯಲ್ಲ, ಇಂಡಿಯನ್ ಪ್ಲೇಟು ಅನ್ನುವಂಥದ್ದು, ಅದು ಟಿಬೆಟಿಯನ್ ಪ್ಲೇಟಿಗೆ ಪ್ರತಿ ವರ್ಷ ಒತ್ತುತ್ತಾ ಇದೆ. ಬಟ್ ಈ ರೀತಿ ಒತ್ತಿದಾಗೆಲ್ಲ ಭೂಕಂಪ ಆಗ್ಬೇಕು, ಬಟ್ ಆಗಿಲ್ಲ. ಆ ಒಂದು ಭೂಕಂಪದ ಪ್ರೆಷರ್ ಎಷ್ಟು ಮಟ್ಟಿಗೆ ಒಳಗಿದೆ ಅಂತ ಹೇಳಿದ್ರೆ, ಒಂದು ದಿನ ಅದು ದೊಡ್ಡದಾಗಿ ಸಿಡಿಯುತ್ತೆ ಇನ್ನು ಹತ್ತು ಇಪ್ಪತ್ತು ವರ್ಷಗಳಲ್ಲಿ ಅಂತ ಹೇಳ್ಬಿಟ್ಟು ವಿಜ್ಞಾನಿಗಳು ಪ್ರಿಡಿಕ್ಟ್ ಮಾಡ್ತಾ ಇದ್ದಾರೆ. ಬಟ್ ಅದಷ್ಟೇ ಅಲ್ಲ, ನೀವು ಭೂಮಿಯನ್ನ ಅಬ್ಸರ್ವ್ ಮಾಡ್ತು ಅಂತ ಹೇಳಿದ್ರೆ ಬರೀ ಭಾರತ ಮತ್ತು ಟಿಬೆಟ್ ಮಾತ್ರ ಅಲ್ಲ, ಬೇರೆಲ್ಲ ಕಡೆ ಭೂಮಿಯ ಪದರಗಳಲ್ಲಿವೆ. ಉದಾಹರಣೆಗೆ ನಿನ್ನೆ ಮೊನ್ನೆನೋ ಅಥವಾ ಈ ಕ್ಯಾಲಿಫೋರ್ನಿಯಾ ಅಂತ ಇದೆಯಲ್ಲ ಯು ಎಸ್ ಎ ಅಲ್ಲಿ, ಆ ಜಾಗದಲ್ಲಿ ಸಾಕಷ್ಟು ಭೂಕಂಪ ಕಾಣಿಸಿದೆ. ಇನ್ನ ನಮ್ಮ ಒಂದು ದೇಶದಲ್ಲೇನೆ ಸಾಕಷ್ಟು ಕಡೆ ಸಣ್ಣ ಮಟ್ಟಿಗಿನ ಭೂಕಂಪ ಕಾಣಿಸಿದೆ. ಎಸ್ಪೆಷಲಿ ಥಾಯ್ಲ್ಯಾಂಡ್ ಮತ್ತು ಮಯನ್ಮಾರ್ ರೀಜನದಲ್ಲಿ ಈಗಲೂ ಕೂಡ ಸಣ್ಣ ಸಣ್ಣ ಭೂಕಂಪನಗಳು ದಾಖಲಾಗ್ತಾನೆ ಇದಾವೆ.
ಈ ಒಂದು ಕಾರಣದಿಂದಾಗಿ ಈ ಭೂಕಂಪ ಯಾವಾಗ ಸಮುದ್ರದ ಆಳದಲ್ಲಿರುವಂತಹ ಭೂಮಿಯ ಪದರಗಳ ನಡುವೆ ನಡೆಯುತ್ತೋ ಆಗ ಸುನಾಮಿ ರೀತಿಯ ವೇವ್ಗಳು ಬರುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಮಿತ್ರರೇ, ಇದಿಷ್ಟನ್ನು ಪಾರ್ಟ್ ಒನ್ ನಲ್ಲಿ ಮಾಡಿದಂತಹ ಪ್ರಿಡಿಕ್ಷನ್ಗಳಾಗಿತ್ತು. ಈಗ ನಾನು ಇನ್ನ ಎರಡು ಪ್ರಿಡಿಕ್ಷನ್ಗಳನ್ನ ಅದು ಈ ವರ್ಷದಲ್ಲಿ ಆಗುವಂತದ್ನ ಹೇಳ್ತೀನಿ. ಅದೇನಂತ ಹೇಳಿದ್ರೆ, ಯಾವುದಾದ್ರೂ ಒಂದು ದೇಶದ ಮೇಲೆ ಇನ್ನೊಂದು ದೇಶ ದಂಡೆತ್ತಿ ಹೋಗಿ ಯುದ್ಧ ಆಗತ್ತೆ. ಮಿತ್ರರೇ, ಇದು ಯಾವ ರೀತಿ ಅಂತ ಹೇಳಿದ್ರೆ, ಉದಾಹರಣೆ ಯುಕ್ರೇನ್ ಮೇಲೆ ರಷ್ಯಾ ದಂಡೆತ್ತಿ ಹೋಗುದು ಅಥವಾ ಇಸ್ರೇಲು ಪ್ಯಾಲೆಸ್ತೈನ್ ಅಥವಾ ಹಮಾಸ್ ಮೇಲೆ ದಂಡೆತ್ತಿ ಹೋದದ್ದು, ಈ ರೀತಿಯಾಗಿ ಒಂದು ದೇಶದ ಮೇಲೆ ಇನ್ನೊಂದು ದೇಶ ದಂಡೆತ್ತಿ ಹೋಗುತ್ತೆ ಅನ್ನುವಂಥದ್ದು ಮೊದಲನೇ ಪ್ರಿಡಿಕ್ಷನ್. ಅಂದ್ರೆ ಈ ವರ್ಷ ಒಂದು ಯುದ್ಧ ಆಗ್ಲಿಕ್ಕಿದೆ. ಇನ್ನು ಎರಡನೆಯದಾಗಿ ಇನ್ನೊಂದು ಪ್ರಿಡಿಕ್ಷನ್ ಏನು ಅಂತ ಹೇಳಿದ್ರೆ, ಒಬ್ಬ ಪ್ರಸಿದ್ಧ ರಾಜಕೀಯ ವ್ಯಕ್ತಿ ಅಥವಾ ಒಂದು ಪ್ರಸಿದ್ಧ ರಾಜಕೀಯ ಇನ್ಸ್ಟಿಟ್ಯೂಷನ್, ಉದಾಹರಣೆ ನೀವು ಇರಾನ್ನ ನೋಡ್ತು ಅಂತ ಹೇಳಿದ್ರೆ ಇರಾನ್ ಒಂದು ರಾಜಕೀಯ ವ್ಯವಸ್ಥೆ ಇದೆ. ಈ ರೀತಿ ರಾಜಕೀಯ ವ್ಯಕ್ತಿ ಅಥವಾ ಒಂದು ವ್ಯವಸ್ಥೆಯ ಪತನವಾಗುತ್ತೆ. ಇನ್ ಕೇಸ್ ಏನಾದ್ರೂ ರಾಜಕೀಯ ವ್ಯಕ್ತಿಯ ಒಂದು ಪತನ ಅಂತ ಹೇಳಿದ್ರೆ ಅದು ಅಸಾಸಿನೇಷನ್ ಅಥವಾ ಹತ್ಯೆ ಈ ರೀತಿಯಲ್ಲಿ ಕೊನೆಗಾಣುತ್ತೆ. ಯಾಕೆ ಅಂತ ಹೇಳಿದ್ರೆ ಕೇತು ಮತ್ತು ಕುಜ ಇದೆರಡೂ ರೆಪ್ರೆಸೆಂಟ್ ಮಾಡುವಂತದ್ದು ವಯಲೆನ್ಸ್, ಅಸಾಸಿನೇಷನ್, ಸ್ಪೈ ಈ ರೀತಿ. ಬಟ್ ಸಿಂಹದಲ್ಲಿ ಆಗ್ತಾ ಇದೆ. ಸಿಂಹ ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ? ರಾಜಕೀಯ ಅಥವಾ ಪವರ್ ಪೊಸಿಷನ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಬಟ್ ಇವೆರಡೂ ವಯಲೆನ್ಸ್ ಅನ್ನ ರೆಪ್ರೆಸೆಂಟ್ ಮಾಡೋದ್ರಿಂದ ಇದು ತುಂಬಾ ವಯಲೆಂಟ್ ಆಗಿ ನಡೆಯುತ್ತೆ. ಮಿತ್ರರೇ, ಆಗಿದ್ರೆ ಈ ಒಂದು ಈವೆಂಟ್ ಆಲ್ಮೋಸ್ಟ್ ಅಲ್ಲೂ ಮೇ, ಜೂನ್, ಜುಲೈಗಳಲ್ಲಿ ನಡೆಯುವಂತಹ ಚಾನ್ಸಸ್ ಜಾಸ್ತಿ ಇರುತ್ತೆ. ಆದ್ರೆ ಇದರ ಒಂದು ಪ್ಲಾನಿಂಗ್ ಅನ್ನುವಂಥದ್ದು ಏಪ್ರಿಲ್ ಅಲ್ಲೇ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾಕೆ ಅಂತ ಹೇಳಿದ್ರೆ ಕಾನ್ಸ್ಪಿರೇಟರ್ಗಳು ಅಂದ್ರೆ ಯಾವುದೇ ವಿಷಯವನ್ನ ಗುಪ್ತ ಸಮಾಲೋಚನೆ ಮಾಡಿ ನಡೆಸುವಂತವ್ರು ಯಾರು? ಶನಿ ಮತ್ತು ರಾಹು. ಅವರು ಆಗ್ಲೇನೆ ಮಾರ್ಚ್ ಅಥವಾ ಇಪ್ಪತ್ತೊಂಬತ್ತನೇ ತಾರೀಕು ಅಥವಾ ಏಪ್ರಿಲ್ ಈ ಆಸುಪಾಸು ಸ್ಟಾರ್ಟಿಂಗ್ ಅಲ್ಲೇನೆ ಮೀನದಲ್ಲಿ ಕುಳಿತುಕೊಂಡು ಪ್ಲಾನಿಂಗ್ ಅನ್ನ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಇದು ಮೇ, ಜೂನ್, ಜುಲೈ ಅಥವಾ ಈ ಮೂರು ತಿಂಗಳುಗಳಲ್ಲಿ ಇದರ ಎಕ್ಸಿಕ್ಯೂಷನ್ ಆಗುವಂತಹ ಸಾಧ್ಯತೆ ಜಾಸ್ತಿ ಇರ್ತದೆ. ಮಿತ್ರರೇ, ಇದಿಷ್ಟು ಶನಿಯ ಮೀನದ ಗೋಚಾರದಿಂದ ಪ್ರಪಂಚಕ್ಕೆ ಆಗಬಹುದಾದಂತಹ ಒಂದಿಷ್ಟು ಈವೆಂಟ್ಗಳ ಒಂದು ಫ್ಯೂಚರ್ ಅಂತ ಹೇಳ್ಬೋದು. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.